Hi hello welcome back to my channel. ಹೇಗಿದ್ದೀರಾ ಫ್ರೆಂಡ್ಸ್ ಎಲ್ಲರೂ? ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬಾ ಚೆನ್ನಾಗಿರುವಂಥ ಸೇಮ್ ಟು ಸೇಮ್ ಗೋಲ್ಡ್ ಥರ ಕಾಣುವಂಥ silver ಜ್ಯುವೆಲ್ರಿಗಳ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಡಿಸೈನ್ಸು ಒಂದಕ್ಕಿಂತ ಒಂದು ತುಂಬಾ ಬ್ಯೂಟಿಫುಲ್ ಆಗಿದೆ. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನೀವು ಇಲ್ಲಿ ನೋಡ್ತಿರುವಂಥದ್ದು ಒಂದು ಜೊತೆ ಇಯರಿಂಗ್. ಇದು ಇದು ನೈಂಟಿ ಟು ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ಬರುವಂತಹ silver ಇಯರಿಂಗ್. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇವತ್ತಿನ ಎಲ್ಲ ಡಿಸೈನ್ಸ್ಗಳು ಅವೈಲೇಬಲ್ ಇರುವಂಥದ್ದು Touch of Gold, Magadi Road, Bengaluru. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಮೊಬೈಲ್ ನಂಬರನ್ನು ಹಾಕ್ತೀನಿ. ನಿಮಗೆ ಇಷ್ಟ ಆಗಿರುವಂಥ ಡಿಸೈನ್ಗಳನ್ನು ಸ್ಕ್ರೀನ್ಶಾಟ್ ತೆಗೆದು ಆ ನಂಬರ್ಗೆ ಕಳಿಸ್ಬಿಟ್ಟು ಮಾಡಿಸ್ಕೊಬೋದು. ಅಥವಾ ಬೆಂಗಳೂರಲ್ಲಿರುವವರು ನೀವು ಡೈರೆಕ್ಟಾಗಿ ಮಾಗಡಿ ರೋಡ್ ಈ ಶಾಪ್ಗೆ ವಿಸಿಟ್ ಮಾಡಿ ಮಾಡಿಸ್ಕೊಬೋದು. ಇದು ಸೇಮ್ ಟು ಸೇಮ್ ಗೋಲ್ಡ್ ಥರನೇ ಇದೆ. ಒಂದು ವೇಳೆ ನಿಮಗೆ ಈ ಸ್ಟೋನ್ಗಳು ಇಷ್ಟ ಇಲ್ಲ ಅಂದರೆ ನಿಮ್ಮಿಷ್ಟದ ಸ್ಟೋನ್ಗಳನ್ನು ಹಾಕ್ಸ್ಕೊ ಹಾಕಿಸಿ ಕೂಡ ನೀವು ಮಾಡಿಸ್ಕೊಬೋದು. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಒಂದು ಜೊತೆ ಹ್ಯಾಂಗಿಂಗ್. ಇದನ್ನಂತೂ same same to same gold ಅಂತ ಹೇಳಬೇಕು, ಗೋಲ್ಡ್ ಅಲ್ಲ ಅಂತ ಹೇಳೋ ಹಾಗೆ ಇಲ್ಲ. ತುಂಬಾ ಕ್ಯೂಟ್ ಆಗಿದೆ. ಒಂದು ವೇಳೆ ನಿಮಗೆ ಈ ಡಿಸೈನ್ ತುಂಬ ಇಷ್ಟ ಆದರೆ ಇದನ್ನು ನೀವು ಗೋಲ್ಡಲ್ಲಿ ಕೂಡ ಮಾಡಿಸ್ಕೊಬೋದು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಮೇಲ್ಗಡೆ ಸ್ಟಡ್ ಪೋರ್ಷನಲ್ಲಿ ತುಂಬ ಚಿಕ್ಕದಾಗಿ ಒಂದು ಕೊಟ್ಟಿದ್ದಾರೆ ಅಷ್ಟೇ. ಕೆಳಗಡೆ ಹ್ಯಾಂಗಿಂಗ್ ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಕೆಳಗಡೆಯಿಂದ ಪರ್ಲ್ ಬಂಚನ್ನು ಕೂಡ ನೀವು ನೋಡ್ಬೋದು, ತುಂಬಾ ಕ್ಯೂಟ್ ಆಗಿದೆ. ಹಾಗೆ ಹ್ಯಾಂಗಿಂಗಲ್ಲಿ ಜುಮ್ಕಾ ಡಿಸೈನನ್ನು ಕೂಡ ನೀವು ನೋಡ್ಬೋದು, ತುಂಬ ಅಂದರೆ ತುಂಬ ಕ್ಯೂಟ್ ಆಗಿದೆ. ಇದ್ರ ಮಿಡ್ಲಲ್ಲಿ ಹವಳವನ್ನು ಕೂಡ ನೀವು ನೋಡ್ಬೋದು, ಹವಳವನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೆ ಹವಳ ಇಷ್ಟ ಇಲ್ಲ ಅಂದರೆ ನೀವು ಅಲ್ಲಿ silver ಬಾಲ್ಸನ್ನು ಕೂಡ ಹಾಕಿ ಡಿಸೈನನ್ನು ಮಾಡಿಸ್ಕೊಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಗೋಲ್ಡ್ ರೇಟ್ ಇವಾಗ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗಿರೋದ್ರಿಂದ ಸೊ ನೀವು ಈ ಥರ ಡಿಸೈನ್ಸ್ಗಳನ್ನು ಸಿಲ್ವರಲ್ಲಿ ಮಾಡಿಸಿ ಹಾಕೊಬೋದು. ನೆಕ್ಸ್ಟ್ ನೀವು ಇಲ್ಲಿ ನೋಡ್ತಿರುವಂಥದ್ದು ಆ್ಯಂಟಿಕ್ ಜುಮ್ಕಾ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಮೇಲ್ಗಡೆ ಸ್ಟಡ್ಡಲ್ಲಿ ಲಕ್ಷ್ಮಿಯನ್ನು ಕೊಟ್ಟರೆ ಅದರ ನೆಕ್ಸ್ಟು ಪೀಕಾಕ್ ಡಿಸೈನನ್ನು ಕೊಟ್ಟಿದ್ದಾರೆ. ಆ ಪೀಕಾಕ್ ಡಿಸೈನ್ ಆದಮೇಲೆ ದೊಡ್ಡದಾಗಿ ಜುಮ್ಕಾನ ಕೊಟ್ಟಿದ್ದಾರೆ. ಇದರಲ್ಲೂ ಅಷ್ಟೇ ಅಲ್ಲಿ ಕೆಳಗಡೆ ಹ್ಯಾಂಗಿಂಗಲ್ಲಿ ಪರ್ಲ್ ಹಾಗೆ ಗ್ರೀನ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ನಿಮಗೆ ಗ್ರೀನ್ ಕಲರ್ ಅಥವಾ ಪರ್ಲ್ಗಳು ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಇಷ್ಟದ ಕಲರ್ ಸ್ಟೋನ್ಗಳನ್ನು ನೀವು ಅಲ್ಲಿ ಕಟ್ಟಿಸ್ಕೊಬೋದು. ಹಾಗೆ ಸ್ಟಡ್ ಆ್ಯಂಡ್ ಪೀಕಾಕ್ ಹತ್ರ ನೀವು ಪಿಂಕ್ ಕಲರ್ ಸ್ಟೋನನ್ನು ನೋಡ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುವಂಥದ್ದು. ಇದು ಗೋಲ್ಡ್ ಅಲ್ಲ ಅಂತ ಯಾರಿಗೂ ಕೂಡ ಹೇಳೋಕ್ಕೆ ಸಾಧ್ಯ ಇಲ್ಲ, ಆ್ಯಂಟಿಕ್ ಗೋಲ್ಡ್ ಥರ ಕಾಣ್ತಾ ಇದೆ. ಸೊ ಇಷ್ಟ ಆದವ್ರು ನೀವು ಇವಾಗಲೇ ಸ್ಕ್ರೀನ್ಶಾಟನ್ನು ತೆಗೆದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ನೀವು ಕಳಿಸಿ ಮಾಡಿಸ್ಕೊಬೋದು. ಹಾಗೆ ನನ್ನ ನನ್ನ ವೀಡಿಯೋಗಳನ್ನು ನೀವು ತುಂಬ ಇಷ್ಟಪಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಕೂಡ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿಮಗೆ ನೆಕ್ಸ್ಟ್ ಯಾವ ಥರ ಡಿಸೈನ್ಸ್ ಬೇಕು, ಗೋಲ್ಡಲ್ಲಿ ಬೇಕಾ ಅಥವಾ ಸಿಲ್ವರಲ್ಲಿ ಬೇಕಾ, ಹಾಗೆ ನೆಕ್ ಪೀಸಾ, ಇಯರಿಂಗ, ಯಾವ ಥರ ಡಿಸೈನ್ಸ್ ಬೇಕು ಅದನ್ನು ನೀವು ಕಮೆಂಟ್ ಮಾಡಿದರೆ ನಾನು ನೆಕ್ಸ್ಟ್ ಅದೇ ಥರ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಕೂಡ ಕಿವಿಗೆ ಹಾಕುವಂಥ ಒಂದು ಡಿಸೈನು.
ಇದೇನು ಮಾಟಿ ಅಂತಾರಲ್ಲ ಅದು ತ್ರೀ ಲೇಯರಲ್ಲಿ ಬಂದಿರುವಂಥದ್ದು. ಎಷ್ಟೊಂದು ಕ್ಯೂಟ್ ಆಗಿದೆ ನೋಡಿ. ಇದಂತೂ ಸೇಮ್ ಟು ಸೇಮ್ ಗೋಲ್ಡ್ ಥರ ಇದೆ. ಮಿಡ್ಲ್ ಮಿಡ್ಲಲ್ಲಿ ಗೆಜ್ಜೆ ಥರ ಬಂದಿದೆ, ಅಂದರೆ ಮಿಡ್ಲ್ ಮಿಡ್ಲಲ್ಲಿ ಗೆಜ್ಜೆ ಡಿಸೈನನ್ನು ಕೊಟ್ಟಿದ್ದಾರೆ. ಗೋಲ್ಡಲ್ಲೂ ಕೂಡ ಇದೇ ಡಿಸೈನ್ ಮಾಟಿಯನ್ನು ನೀವು ನೋಡ್ಬೋದು. ಸೊ ಈ ಥರ ಡಿಸೈನ್ಸ್ ಯಾರಿಗೆ ಇಷ್ಟ ಇರುತ್ತೆ ನೀವು ಸ್ಕ್ರೀನ್ಶಾಟನ್ನು ತೆಗೆದು ಮಾಡಿಸ್ಕೊಬೋದು. ಸಿಲ್ವರಲ್ಲಿ ಈ ಥರ ಡಿಸೈನ್ಸ್ಗಳನ್ನು ಮಾಡಿಸ್ಕೋಬೇಕಂದ್ರೆ ಅಲ್ಲಿ ಗೋಲ್ಡಷ್ಟೇನು ಹಣ ಬೇಕಾಗಲ್ಲ, ಸ್ವಲ್ಪ ಕಮ್ಮಿಲಾಗುತ್ತೆ. ಹಾಗೆ ಈ ಕಲರ್ ಎಲ್ಲ ಹೋದರೆ ಪುನಃ ಅವರು ಹಾಕಿ ಕೊಡ್ತಾರೆ, ಅಥವಾ ಯಾವುದೇ ಒಂದು ಗೋಲ್ಡ್ ಶಾಪಲ್ಲಿ ತಗೊಂಡೋಗಿ ಕೊಟ್ಟರು ಕೂಡ ಅವರು ಕಲರ್ ಕೋಟ್ ಮಾಡಿಕೊಡ್ತಾರೆ. ನೆಕ್ಸ್ಟ್ ನೀವಿಲ್ಲಿ ನೋಡ್ತಿರುವಂಥದ್ದು ಇದು ಒಂದು ಪೆಂಡೆಂಟು, ಎಷ್ಟೊಂದು ಕ್ಯೂಟಾಗಿದೆ ನೋಡಿ. ಆ ಥರ ಚೈನ್ ಚೈನ್ ಎಲ್ಲ ಇದ್ದರೆ ಆ ಚೈನ್ಗೆ ಈ ಥರ ಒಂದು ಪೆಂಡೆಂಟನ್ನು ಮಾಡಿ ಹಾಕ್ಕೊಂಡ್ರೆ ದೊಡ್ಡದಾಗಿರುವಂಥ ಒಂದು ಹಾರ ಥರನೇ ಕಾಣುತ್ತೆ. ತುಂಬ ಚೆನ್ನಾಗಿದೆ. ಇದರಲ್ಲಿ ಕೂಡ ಅಷ್ಟೇ ಲಕ್ಷ್ಮಿಯ ಲಕ್ಷ್ಮಿಯ ಒಂದು ಪೆಂಡೆಂಟ್ ಇದು. ಕೆಳಗಡೆಯಿಂದ ರೆಡ್ ಕಲರ್ ಸ್ಟೋನ್ ಹಾಗೆ ಗ್ರೀನ್ ಕಲರ್ ಸ್ಟೋನಲ್ಲಿ ಹ್ಯಾಂಗಿಂಗನ್ನು ಕೊಟ್ಟಿದ್ದಾರೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೆ ಸ್ಟೋನ್ಸ್ ಇಷ್ಟ ಇಲ್ಲ ಅಂದರೆ ನೀವು ಪರ್ಲ್ಗಳನ್ನು ಕೂಡ ಹಾಕ್ಸ್ಕೊಬೋದು, ತುಂಬ ಕ್ಯೂಟಾಗಿ ಕಾಣುತ್ತೆ. ಹಾಗೆ ಇದರ ಮಿಡ್ಲ್ ಮಿಡ್ಲಲ್ಲಿಯೂ ಕೂಡ ನೀವು ಸ್ಟೋನ್ ಡಿಸೈನನ್ನು ನೋಡ್ಬೋದು. ಸೊ ಇಷ್ಟ ಆದವರು ನೀವು ಮಾಡಿಸ್ಕೊಬೋದು. ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಮುತ್ತಿನ ಒಂದು ಹಾರವನ್ನು ಕೊಟ್ಟಿದ್ದಾರೆ, ತ್ರೀ ಲೇಯರಲ್ಲಿ ಬಂದಿರುವಂಥದ್ದು. ಸೇಮ್ ಡಿಸೈನನ್ನು ನಾನು ನಿಮಗೆ ಗೋಲ್ಡಲ್ಲಿ ತೋರಿಸಿದ್ದೀನಿ, ಬಟ್ ಸಿಲ್ವರಲ್ಲೂ ಕೂಡ ನೀವು ಇದೇ ಥರ ಡಿಸೈನನ್ನು ಮಾಡಿ ಹಾಕ್ಕೊಬೋದು. ಇದು ಯಾರಿಗೂ ಕೂಡ ಗೊತ್ತಾಗಲ್ಲ silver ಅಂತ, ಅಷ್ಟೊಂದು ಡೀಟೇಲಿಂಗ್ ಆಗಿರುತ್ತೆ. ಮೇಲ್ಗಡೆ ನೋಡಿ, ಅದರಲ್ಲಿ ಬಿಲ್ಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಏನು ಗೋಲ್ಡಲ್ಲಿ ಯಾವ ಥರ ಡಿಸೈನ್ ಕೊಟ್ಟಿರ್ತಾರೆ, ಸೊ ಅದೇ ಥರ ಡಿಸೈನನ್ನು ಇವರು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಇಯರಿಂಗ್ ಕೂಡ ಇನ್ಕ್ಲೂಡ್ ಆಗಿದೆ. ಸೇಮ್ ಇಯರಿಂಗನ್ನು ನಾನು ನಿಮಗೆ ಗೋಲ್ಡಲ್ಲಿ ಕೂಡ ತೋರಿಸಿದ್ದೀನಿ. ಸೊ ಇಷ್ಟ ಆದವರು ನೀವು ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ ಮಾಡಿ ಮಾಡಿಸ್ಕೊಳ್ಳಿ. ಇದೆಲ್ಲವೂ ಕೂಡ ನೈಂಟಿ ಟೂ ಪಾಯಿಂಟ್ ಫೈವ್ ಪ್ಯೂರಿಟಿಯಲ್ಲಿ ಬರುವಂಥ silver jewellery ಗಳು. ಈ ಡಿಸೈನ್ಗಳು ಅವೈಲೇಬಲ್ ಇರುವಂಥದ್ದು Touch of Gold, Magadi Road, Bengaluru. ಇಲ್ಲಿ ಸ್ಕ್ರೀನ್ ಮೇಲೆ ನಂಬರ್ ನಿಮಗೆ ಕಾಣ್ತಾ ಇದೆಯಲ್ಲ, ಸೊ ಇಷ್ಟ ಆದರೆ ಸ್ಕ್ರೀನ್ಶಾಟನ್ನು ಕಳಿಸಿ ಮಾಡಿಸ್ಕೊಬೋದು. ನಿಮಗೆ ಇದರಲ್ಲಿ ತ್ರೀ ಲೇಯರ್ ಇಷ್ಟ ಆಗಿಲ್ಲ ಅಂದರೆ ಟೂ ಲೇಯರ್ ಅಥವಾ ಸಿಂಗಲ್ ಲೇಯರಲ್ಲಿ ಕೂಡ ಡಿಸೈನನ್ನು ಚೇಂಜ್ ಮಾಡಿಸಿ ಮಾಡಿಸ್ಕೊಬೋದು. ಕೆಳಗಡೆ ಪೆಂಡೆಂಟನ್ನು ನಿಮ್ಮ ಇಷ್ಟದ ಪೆಂಡೆಂಟ್ ಡಿಸೈನನ್ನು ಸೆಲೆಕ್ಟ್ ಮಾಡಿ ಕೊಟ್ಟರೆ ಅವರು ನಿಮಗೆ ಕಸ್ಟಮೈಸನ್ನು ಮಾಡಿ ಕೊಡ್ತಾರೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಬ್ಯೂಟಿಫುಲ್ ಆಗಿರುವಂಥ silver jewellery ಗಳ ಕಲೆಕ್ಷನ್ ಆಗಿದೆ. ಇವತ್ತಿನ ಈ silver jewellery ಗಳ ಕಲೆಕ್ಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಜೊತೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಇದರಿಂದ ಪ್ರತಿ ಬಾರಿ ನಾನು ಹೊಸ ಹೊಸ ವೀಡಿಯೋಗಳನ್ನು ಹಾಕಿದಾಗಲೆಲ್ಲ ನಿಮಗೆ ತಪ್ಪದೆ ನೋಟಿಫಿಕೇಷನ್ ಬರುತ್ತೆ. ಸಿಗೋಣ ಮುಂದಿನ ವೀಡಿಯೋದಲ್ಲಿ ಇನ್ನಷ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.